ಶುಭಗಳಿಗೆ ಶುಭ ದಿನ, ಶುಭ ಸಂಜೆಯಲ್ಲಿ ಎಲ್ಲರೂ ಒಟ್ಟಾಗಿ ಇವತ್ತೇನು ಸೇರಿದ್ದೀವಿ. ಇಂಟರ್ನ್ಯಾಷನಲ್ ಅವಾರ್ಡ್ ಮಾಡೋದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಅಂಥದ್ರಲ್ಲಿ ಗಂಧದ ಗುಡಿ ಅಂದ್ರೇ ಒಂದು ಟೈಟಲ್ ಅನ್ನೋದೇ ನಿಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಒಂದು ತೂಕವಾದ ಒಂದು ಆ, ಶಕ್ತಿ ಇದೆ. ಗಂಧದ ಗುಡಿ ಅಂದ್ರೇ ಒಂದು ಶಕ್ತಿ ಇದೆ. ಸೊ ಕರ್ನಾಟಕದ ಎಲ್ಲ ಯಾವ ಸಾಧಕರಿದ್ದಾರೆ, ನಿರ್ಮಾಪಕರಿದ್ದಾರೆ, ಕಲಾವಿದರಿದ್ದಾರೆ ಹಾಗೂ ಎಲ್ಲ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ. ಇಡೀ ಇವತ್ತೇನು ನಮ್ಮ ಪೀಟರ್ ಹಾಗೂ ಅವರ ತಂಡ ಒಂದು ವಿಭಿನ್ನವಾಗಿ ಒಂದು ಪ್ರಯತ್ನ ಮಾಡಿರಬೇಕು. ನಮ್ಮ ಜನತೆಗೆ ಗಂಧದ ಗುಡಿ, ದುಬೈ ಗಂಧದ ಗುಡಿಯಿಂದನೂ ಎಲ್ಲೋದ್ರೂ ಕನ್ನಡಿಗರು ಎಲ್ಲೋ ಕಮ್ಮಿ ಇಲ್ಲ ಅಂತ ತೋರಿಸ್ಲಿಕ್ಕೆ ಒಂದು ಬ್ಯೂಟಿಫುಲ್ ಈವೆಂಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅವಾರ್ಡ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ all the best. To be frank ಹೇಳಬೇಕು ಅಂದರೆ ಎಮ್ ಎಂ ಬಿ ಲೆಗ್ಗಸಿಲಿ ಯಾರ್ಯಾರು ಕಾಲಿಟ್ಟಿದ್ರು ಯಾವಾಗಲೂ ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಪೀಟರು ಇದಕ್ಕಿಂತ ನೂರು ಕಾರ್ಯಕ್ರಮ ಇದೇ ರೀತಿ ನಡೆಸ್ತಾ ಇರಲಿ. ಆ್ಯಂಡ್ ಎಲ್ಲ ನಟರು, ನಿರ್ಮಾಪಕರು, ಕಲಾವಿದರು ಹಾಗೂ ಎಲ್ಲ ಬಿಸ್ನೆಸ್ ಮ್ಯಾನ್ಸ್ ಹಾಗೂ ಅವ್ರ ಸ್ನೇಹಿತರು ಎಲ್ಲರೂ ಪೀಟರ್ ಬಗ್ಗೆ ಏನು ಅಂದರೆ ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗ್ಬೇಕು ಅಂತ ಯಾವಾಗಲೂ ಎಲ್ಲರಿಗೂ ಹೇಳ್ಕೊಂಡು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಆ ಒಂದು ಒಳ್ಳೆ ಗುಣದಲ್ಲಿ ಅವರು ಸಕ್ಸಸ್ಫುಲ್ ಆಗಲಿ ಆ್ಯಂಡ್ ಆಲ್ the best ಎಲ್ಲರಿಗೂ. ಒನ್ಸ್ ಅಗೇನ್ ಗಂಧದ ಗುಡಿದ ತಂಡದ ಎಲ್ಲ ಟೀಮ್, ಟೆಕ್ನಿಷಿಯನ್ಸ್ ಆ್ಯಂಡ್ ಆಲ್ ಆರ್ಗನೈಸರ್ಸ್ಗೆ ಆಲ್ the best ಅಂತ ಹೇಳ್ತಾ once again thank you.
Thank you sir. Peter sir, ದಯವಿಟ್ಟು ಅಭಿನಂದನೆಗಳನ್ನ ಹೇಳಬೇಕು.
ಶುಭಗಳಿಗೆ ಶುಭ ದಿನ, ಶುಭ ಸಂಜೆಯಲ್ಲಿ ಎಲ್ಲರೂ ಒಟ್ಟಾಗಿ ಇವತ್ತೇನು ಸೇರಿದ್ದೀವಿ. ಇಂಟರ್ನ್ಯಾಷನಲ್ ಅವಾರ್ಡ್ ಮಾಡೋದು ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಚಾರ. ಅಂಥದ್ರಲ್ಲಿ ಗಂಧದ ಗುಡಿ ಅಂದ್ರೇ ಒಂದು ಟೈಟಲ್ ಅನ್ನೋದೇ ನಿಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಒಂದು ತೂಕವಾದ ಒಂದು ಆ, ಶಕ್ತಿ ಇದೆ. ಗಂಧದ ಗುಡಿ ಅಂದ್ರೇ ಒಂದು ಶಕ್ತಿ ಇದೆ. ಸೊ ಕರ್ನಾಟಕದ ಎಲ್ಲ ಯಾವ ಸಾಧಕರಿದ್ದಾರೆ, ನಿರ್ಮಾಪಕರಿದ್ದಾರೆ, ಕಲಾವಿದರಿದ್ದಾರೆ ಹಾಗೂ ಎಲ್ಲ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ. ಇಡೀ ಇವತ್ತೇನು ನಮ್ಮ ಪೀಟರ್ ಹಾಗೂ ಅವರ ತಂಡ ಒಂದು ವಿಭಿನ್ನವಾಗಿ ಒಂದು ಪ್ರಯತ್ನ ಮಾಡಿರಬೇಕು. ನಮ್ಮ ಜನತೆಗೆ ಗಂಧದ ಗುಡಿ, ದುಬೈ ಗಂಧದ ಗುಡಿಯಿಂದನೂ ಎಲ್ಲೋದ್ರೂ ಕನ್ನಡಿಗರು ಎಲ್ಲೋ ಕಮ್ಮಿ ಇಲ್ಲ ಅಂತ ತೋರಿಸ್ಲಿಕ್ಕೆ ಒಂದು ಬ್ಯೂಟಿಫುಲ್ ಈವೆಂಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ಅವಾರ್ಡ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ all the best. To be frank ಹೇಳಬೇಕು ಅಂದರೆ ಎಮ್ ಎಂ ಬಿ ಲೆಗ್ಗಸಿಲಿ ಯಾರ್ಯಾರು ಕಾಲಿಟ್ಟಿದ್ರು ಯಾವಾಗಲೂ ಸಕ್ಸಸ್ಫುಲ್ ಆಗಿದ್ದಾರೆ. ಸೊ ಪೀಟರು ಇದಕ್ಕಿಂತ ನೂರು ಕಾರ್ಯಕ್ರಮ ಇದೇ ರೀತಿ ನಡೆಸ್ತಾ ಇರಲಿ. ಆ್ಯಂಡ್ ಎಲ್ಲ ನಟರು, ನಿರ್ಮಾಪಕರು, ಕಲಾವಿದರು ಹಾಗೂ ಎಲ್ಲ ಬಿಸ್ನೆಸ್ ಮ್ಯಾನ್ಸ್ ಹಾಗೂ ಅವ್ರ ಸ್ನೇಹಿತರು ಎಲ್ಲರೂ ಪೀಟರ್ ಬಗ್ಗೆ ಏನು ಅಂದರೆ ನಾನು ಅಂತ ಹೋಗ್ಬಾರ್ದು, ನಾವು ಅಂತ ಹೋಗ್ಬೇಕು ಅಂತ ಯಾವಾಗಲೂ ಎಲ್ಲರಿಗೂ ಹೇಳ್ಕೊಂಡು ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ. ಆ ಒಂದು ಒಳ್ಳೆ ಗುಣದಲ್ಲಿ ಅವರು ಸಕ್ಸಸ್ಫುಲ್ ಆಗಲಿ ಆ್ಯಂಡ್ ಆಲ್ the best ಎಲ್ಲರಿಗೂ. ಒನ್ಸ್ ಅಗೇನ್ ಗಂಧದ ಗುಡಿದ ತಂಡದ ಎಲ್ಲ ಟೀಮ್, ಟೆಕ್ನಿಷಿಯನ್ಸ್ ಆ್ಯಂಡ್ ಆಲ್ ಆರ್ಗನೈಸರ್ಸ್ಗೆ ಆಲ್ the best ಅಂತ ಹೇಳ್ತಾ once again thank you.
Thank you sir. Peter sir, ದಯವಿಟ್ಟು ಅಭಿನಂದನೆಗಳನ್ನ ಹೇಳಬೇಕು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.